ಹೈ ಫ್ರೆಂಡ್ಸ್, ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದ ಮುಂದೆ ತನ್ನ ಮನ್ಸಲ್ಲಿರೋದ್ನೆಲ್ಲ ಹೇಳಿ ಪ್ರಪೋಸ್ ಮಾಡ್ತಾನೆ. ವೇದ ತುಂಬಾನೇ ಖುಷಿಯಾಗಿ, ನನಗೆ ಇಷ್ಟು ಖುಷಿಯಾಗಿದೆ ಕಳ್ದೋಗಿದೆ ಅಂದ್ರೆ ನೀನ್ ಹುಡುಗಿ ಒಪ್ಕೊಳ್ದೆ ಇರ್ತಾಳ, ಅದಕ್ಕಿಂತ ಮುಂಚೆ ನಾನು ನಿನ್ಗೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು, ನಾನು ಹೇಳಿ ಅದನ್ನ ಹೊರಟ್ಬಿಡ್ತೀನಂತ ವೇದ ಹೇಳ್ತಾಳೆ. ವಿಕ್ರಮು ಏನ್ ಬೇತಾಳ ಅದು ಅಂತ ಕೇಳ್ತಾನೆ. ನೀನ್ ಬೇತಾಳಂಗೆ ನಿಶ್ಚಿತಾರ್ಥ ಆಯ್ತು ಅಂತ ವೇದ ಹೇಳಿದೆ ವಿಕ್ರಮ್ಗೆ ಹೃದಯನೇ ಒಡ್ದೋಗುತ್ತೆ. ಏನ್ ಮಾತಾಡ್ಬೇಕು ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅದೇ ಶಾಕ್ ನಲ್ಲಿ ವೇದನೆ ನೋಡ್ತಾ ವಿಕ್ರಮ್ ನಿಂತಿರ್ತಾನೆ. ಹುಡ್ಗ ಯಾರ್ ಗೊತ್ತಾ, ಅದೇ ನಮ್ ವಿಶ್ವ ಸರ್ ಅಂತ ವೇದ ಹೇಳಿದ್ದೆ ವಿಕ್ರಮ್ಗೆ ಇನ್ನೂ ದೊಡ್ಡ ಶಾಕ್ ಆಗುತ್ತೆ. ಕೈಯಲ್ಲಿರೋ ರೋಸ್ ನ ಕೆಳಗಡೆ ಬಿಸಾಕಿ ವಿಕ್ರಮ್ ಕಣ್ಣಲ್ಲಿ ಅವನ್ಗೆ ಗೊತ್ತಿಲ್ಲದೆ ನೀರ್ ಬರಕ್ ಸ್ಟಾರ್ಟ್ ಆಗುತ್ತೆ. ವೇದಂಗೆ ಇವ್ನ್ ಯಾಕೆ ಈ ತರ ನಡ್ಕೊಂತಾ ಇದ್ದಾನಂತ ಏನು ಅರ್ಥ ಆಗದೆ ವಿಕ್ರಮ್ನೇ ನೋಡ್ತಾ ನಿಂತಿರ್ತಾಳೆ. ಹಾಗೇನೆ ವೇದ ವಿಕ್ರಮ್ ಹತ್ರ ಬಂದು ಕೆಳಗಡೆ ಬಿದ್ದಿದ್ ರೋಸ್ ಎತ್ತಿ ರೋಸ್ನೇ ನೋಡ್ತಾ ಕುಂತಿರ್ತಾಳೆ. ಮತ್ತೆ ವಿಕ್ರಮ್ ಹತ್ರ ಬಂದು, ಶಾಕ್ ಆಯ್ತಾನೆ ನಿನ್ಗೆ, ನನಗೂ ಅಷ್ಟೇ ಕಣೋ, ತುಂಬಾನೇ ದೊಡ್ಡ ಶಾಕ್ ಆಯ್ತು ಇವತ್ತು, ಮದ್ವೆನೇ ಬೇಡ ಅಂತ ಹೇಳ್ತಿದ್ ನಾನು, ಇವಾಗ ನಿಶ್ಚಿತಾರ್ಥನೂ ಆಗೋಯ್ತು. ನನಗ್ ಗೊತ್ತು ವಿಕ್ರಮ್, ನಿನಗೆ ವಿಶ್ವಸರ್ನ ಕಂಡ್ರನೇ ಆಗಲ್ಲ ಅಂತ, ನನ್ ತಂದೆ ತಾಯಿ ಹತ್ರ ತುಂಬಾನೇ ಚೆನ್ನಾಗಿ ನೋಡ್ಕೊಂತೀನಂತ ಅವ್ರು ಬಂದ್ ಹೇಳಿದ್ರಂತೆ. ಅದೊಂದೇ ವಿಷಯಕ್ಕೆ ನಾನು ಅವ್ರನ್ನ ರಿಜೆಕ್ಟ್ ಮಾಡೋದಕ್ ಹೋಗ್ಲಿಲ್ಲ. ಸರಿ ಕಣೋ, ನಾನು ಹೊರಡ್ತೀನಿ, ಇನ್ನು ತಗೋ ಈ ರೋಸ್ನ, ನಿನ್ ಹುಡ್ಗಿಗೆ ಪ್ರಪೋಸ್ ಮಾಡೋಳ್ ಖಂಡಿತ ಒಪ್ಕೊಂಡೇ ಒಪ್ಕೋತಾಳೆ ಅಂತೇಳಿ ವೇದಾಲಿಂದ ಹೊರಡ್ತಾಳೆ. ವಿಕ್ರಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ ಅದೇ ಶಾಕ್ ನಲ್ಲಿ ನಿಂತಿರ್ತಾನೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.